Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ರಂಜಾನ್ ಹಬ್ಬದ ನಿಮಿತ್ತವಾಗಿ ಇಂದು ಸಮಸ್ತ ಮುಸ್ಲಿಂ ಬಾಂಧವರು ಹಳೆ ಪಿ ಬಿ ರೋಡ್ ಸಂಕೇಶ್ವರ ನಗರದಲ್ಲಿರುವ ಈದ್ಗಾ ಮೈದಾನದಲ್ಲಿ ಇಂದು ಪವಿತ್ರ ಪ್ರಾರ್ಥನೆ ಸಲ್ಲಿಸಿದರು. ಎಲ್ಲರೂ ಇಲ್ಲಿ ಒಕ್ಕಟ್ಟಾಗಿ ಪ್ರಾರ್ಥನೆಯನ್ನು ಮಾಡಿದರು. ಅದೇ ರೀತಿ ಒಬ್ಬರಿಗೊಬ್ಬರು ಭೇಟಾಭೇಟಿ ತೆಗೆದುಕೊಂಡು ಈದ್ ಮುಬಾರಕ್, ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಯಿತು. ಶಾಂತಿಯುತವಾಗಿ ಪ್ರಾರ್ಥನೆ ಸಲ್ಲಿಸಿ ರಂಜಾನ್ ಹಬ್ಬದ ಮುಬಾರಕ್ ಅನ್ನು ತಿಳಿಸಿದರು. TEJ PRABHU NEWS, Sankeshwar.
الله أكبر. الحمد لله. الله أكبر. وتولى عنهم فما.